ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಹರಿಯುವ ತುಂಗಭದ್ರಾ ನದಿ ಉತ್ತರ ಕರ್ನಾಟಕದ ಜನರ ಪಾಲಿಗೆ ಜೀವನದಿ ಎಂದೆನಿಸಿಕೊಂಡಿದೆ. ಹಲವಾರು ಪುಣ್ಯಕ್ಷೇತ್ರಗಳಿಗೆ ನೆಲೆವೀಡಾಗಿರುವ ಈ ನದಿ ಕೋಟ್ಯಾಂತರ ಜನರ ಪಾಲಿಗೆ ಕಾಮಧೇನು ಎಂದೆನಿಸಿಕೊಂಡಿದೆ. ಹಾಗಾದ್ರೆ ತುಂಗಭದ್ರಾ ನದಿಗೆ ಅಣೆಕಟ್ಟನ್ನ ಹೇಗೆ ಕಟ್ಟಲಾಯಿತು? ಈ ಅಣೆಕಟ್ಟು ನಿರ್ಮಾಣದಿಂದ ಆದಂತಹ ಅನುಕೂಲತೆಗಳೇನು? ಇವೆಲ್ಲವನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೀವಿ ನೋಡಿ. ವೀಕ್ಷಕರೇ, ಅದು ಬ್ರಿಟಿಷರು ನಮ್ಮನ್ನ ಆಳ್ತಾ ಇದ್ದಂತಹ ಕಾಲ. ನಮ್ಮ ದೇಶದಲ್ಲಿ ಬೆಳೆದಂತಹ ಬೆಳೆಗಳಿಗೆ ತೆರಿಗೆಗಳನ್ನ ವಿಧಿಸಿ ಆ ಹಣವನ್ನ ಇಂಗ್ಲೆಂಡಿಗೆ ಸಾಗಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಂತಹ ಬ್ರಿಟಿಷರಿಗೆ ಭಾರತ ಬಹುದೊಡ್ಡ ಖಜಾನೆಯಾಗಿತ್ತು. ಆದ್ರೆ 1876ರಲ್ಲಿ ದಕ್ಷಿಣ ಭಾರತದಲ್ಲಿ ಭೀಕರ ಬರಗಾಲ ಎದುರಾಯಿತು. ಇದರಿಂದಾಗಿ ರಾಯಚೂರು, ಬಳ್ಳಾರಿ, ಕರ್ನೂಲ್, ಆಂಧ್ರ ಪ್ರದೇಶದ ಹಲವಾರು ಜಿಲ್ಲೆಗಳಲ್ಲಿ ಜನರು ಕುಡಿಯೋಕ್ಕೂ ನೀರಿಲ್ಲದೆ ಒದ್ದಾಡುವ ಹಾಗಾಯಿತು. ಬರಗಾಲ ಬಂದದ್ರಿಂದ ಬ್ರಿಟಿಷರಿಗೆ ಈ ಪ್ರದೇಶಗಳಲ್ಲಿ ತೆರಿಗೆಯನ್ನ ಸಂಗ್ರಹಣೆ ಮಾಡೋಕೆ ಸಾಧ್ಯವಾಗಲಿಲ್ಲ. ಅಲ್ಲದೆ ಬರಗಾಲ ಬಂದದ್ರಿಂದ ಲಕ್ಷಾಂತರ ಮಂದಿ ಸಾವನ್ನಪ್ಪಿದ್ರು. ಜಾನುವಾರುಗಳು ಹುಲ್ಲು ನೀರಿಲ್ಲದೆ ಜೀವಂತ ಅಸ್ಥಿಪಂಜರದಂತಾಗಿ ಪ್ರಾಣವನ್ನ ಬಿಟ್ಟಿದ್ವು. ಬರಗಾಲ ಎಷ್ಟು ಭೀಕರವಾಗಿತ್ತಂದ್ರೆ ಸತ್ತವರ ಸಂಸ್ಕಾರಕ್ಕೂ ಜನರಿಲ್ಲದೆ ಹೆಣವನ್ನ ನರಿ ನಾಯಿ ರಣಹದ್ದುಗಳು ತಿನ್ನುವ ಹಾಗಾಗಿತ್ತು. ಇದನ್ನೆಲ್ಲ ನೋಡಿದಂತಹ ಬ್ರಿಟಿಷ್ ಸರ್ಕಾರದಲ್ಲಿ ನೀರಾವರಿ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಂತಹ ಆರ್ಥರ್ ಕಾಟನ್ ಅವರು ಬಳ್ಳಾರಿ, ರಾಯಚೂರು, ಆಂಧ್ರ ಪ್ರದೇಶದ ಪ್ರಾಂತ್ಯದ ಜನರಿಗೆ ಶಾಶ್ವತವಾಗಿ ನೀರು ಸಿಗುವಂತೆ ಮಾಡಲು ಈ ಭಾಗದಲ್ಲಿ ಹರಿತಾ ಇರುವಂತಹ ತುಂಗಭದ್ರಾ ನದಿಗೆ ಅಣೆಕಟ್ಟೊಂದನ್ನ ನಿರ್ಮಿಸಬೇಕೆಂದು ಬ್ರಿಟಿಷ್ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು. ಆದ್ರೆ ಹಣಕಾಸಿನ ಕೊರತೆ ಇದೆ ಎಂಬ ನೆಪವೊಡ್ಡಿ ಬ್ರಿಟಿಷ್ ಸರ್ಕಾರ ಆರ್ಥರ್ ಕಾಟನ್ ಅವರ ಮನವಿಯನ್ನ ತಿರಸ್ಕರಿಸಿತ್ತು. ಮುಂದೆ 1902ರಲ್ಲಿ ಮದ್ರಾಸ್ ಸರ್ಕಾರದಲ್ಲಿ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಕರ್ನಲ್ ಸ್ಮಾರ್ಟ್ ಅವರು ತುಂಗಭದ್ರಾ ನದಿಗೆ ಅಣೆಕಟ್ಟನ್ನ ಕಟ್ಟುವಂತಹ ವಿಷಯದ ಬಗ್ಗೆ ಮತ್ತೆ ಪ್ರಸ್ತಾಪವನ್ನ ಮಾಡಿದ್ರು. ಆದ್ರೆ ಅವರ ಮಾತು ಫಲಿಸಲಿಲ್ಲ. ಆನಂತರ ಬಂದಂತಹ ಮೆಕೆಂಜಿ ಎಂಬ ಇಂಜಿನಿಯರ್ ಹೊಸಕೋಟೆ ಪಕ್ಕದಲ್ಲಿರುವಂತಹ ಮಲ್ಲಾಪುರದಲ್ಲಿರುವ ಗುಡ್ಡಗಳ ನಡುವೆ ತುಂಗಭದ್ರಾ ಅಣೆಕಟ್ಟನ್ನ ನಿರ್ಮಾಣ ಮಾಡಿ ಅಲ್ಲಿಂದ ಕಾಲುವೆಗಳ ಮೂಲಕ ನೀರನ್ನ ಹರಿಸಬೇಕು ಎಂಬ ಸಲಹೆಯನ್ನ ನೀಡಿದ್ರು. ಆ ಸಮಯದಲ್ಲಿ ಭಾರತವಿನ್ನೂ ಸ್ವತಂತ್ರವಾಗಿರಲಿಲ್ಲ. ಹೀಗಾಗಿ ಹೈದರಾಬಾದ್ ನಿಜಾಂ ಸರ್ಕಾರದ ಅಧಿಕಾರಿಗಳು ತುಂಗಭದ್ರಾ ನದಿಯ ಮೇಲೆ ನಮಗೂ ಕೂಡ ಹಕ್ಕಿದೆ ಅಂತ ಹೇಳೋದು ಮಾತ್ರವಲ್ಲದೆ ನಾವು ಹೇಳುವಂತಹ ಪ್ರದೇಶದಲ್ಲಿಯೇ ಅಣೆಕಟ್ಟನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಹಕ್ಕೊತ್ತಾಯಕ್ಕೆ ಮುಂದಾದ್ರು. ಈ ಎಲ್ಲ ಕಾರಣಗಳಿಂದ ಒಮ್ಮತಗಳು ಒಡಮೂಡದ ಕಾರಣ ತುಂಗಭದ್ರಾ ಡ್ಯಾಮ್ ಕಟ್ಟುವ ಯೋಜನೆ ಅಲ್ಲಿಗೆ ನಿಂತು ಹೋಯಿತು. ಈ ರೀತಿ ಹಲವಾರು ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿದ್ದಂತಹ ತುಂಗಭದ್ರಾ ಡ್ಯಾಮ್ ನಿರ್ಮಾಣ ಕಾರ್ಯ ಪುನಃ 1940ರಲ್ಲಿ ಮರುಜೀವವನ್ನ ಪಡೆದುಕೊಂಡಿತು. ಮದ್ರಾಸ್ ಸರ್ಕಾರದಲ್ಲಿ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ತಿರುಮಲೆ ಅಯ್ಯಂಗರ್ ಅವರಿಗೆ ಅಣೆಕಟ್ಟು ಕಟ್ಟಲು ಬೇಕಾದಂತಹ ಕಾರ್ಯಯೋಜನೆಯನ್ನ ಸಿದ್ಧಪಡಿಸುವಂತೆ ಮದ್ರಾಸ್ ಸರ್ಕಾರ ತಾಕೀತು ಮಾಡಿತ್ತು. ಇತ್ತ ಹೈದರಾಬಾದ್ ನಿಜಾಮರ ಸರ್ಕಾರ ಸಿಸಿ ದಲಾಲ್ ಎಂಬ ಇಂಜಿನಿಯರ್ ಅನ್ನ ನೇಮಿಸಿ ವರದಿಯನ್ನ ತಯಾರಿಸುವಂತೆ ಹೇಳಿದ್ರು. ಈ ಎರಡು ವರದಿಗಳನ್ನ ಬ್ರಿಟಿಷ್ ಸರ್ಕಾರ ತುಲನೆ ಮಾಡಿ 1942ರಲ್ಲಿ ತಿರುಮಲೆ ಅಯ್ಯಂಗಾರ್ ನೀಡಿದಂತಹ ವರದಿಯೇ ಅತ್ಯಂತ ಹೆಚ್ಚು ಯೋಗ್ಯವಾಗಿದೆ ಅಂತ ತೀರ್ಮಾನಿಸಿ ಮಲ್ಲಾಪುರದ ಬಳಿ 133 TMC ಸಂಗ್ರಹಿಸುವ ಸಾಮರ್ಥ್ಯವುಳ್ಳ ಅಣೆಕಟ್ಟನ್ನ ನಿರ್ಮಾಣ ಮಾಡೋಕೆ ಅನುಮತಿಯನ್ನ ನೀಡ್ತು. ನಂತರ ಫೆಬ್ರವರಿ 28, 1945ರಂದು ಅಣೆಕಟ್ಟು ನಿರ್ಮಾಣ ಮಾಡೋದಕ್ಕೆ ಅಡಿಗಲ್ಲನ್ನ ಹಾಕಲಾಯಿತು. ಮುಂದೆ ಭಾರತಕ್ಕೆ ಸ್ವಾತಂತ್ರ್ಯ ಕೂಡ ಬಂತು. ಆದರೆ ನಿರ್ಮಾಣ ವಸ್ತುಗಳ ಬಳಕೆಯ ವಿವಾದ, ರಾಜ್ಯಗಳ ವಿಂಗಡಣೆಗಳ ಕಾರಣಗಳಿಂದಾಗಿ ತುಂಗಭದ್ರಾ ಅಣೆಕಟ್ಟು ಯೋಜನೆ ಮತ್ತೆ ಸ್ವಲ್ಪ ಕಾಲ ಸ್ಥಗಿತಗೊಂಡಿತು. ಸ್ವಾತಂತ್ರ್ಯ ನಂತರ ಭಾರತ ಸರ್ಕಾರ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನ ಒಳಗೊಂಡಂತಹ ಮಂಡಳಿಗೆ ತುಂಗಭದ್ರಾ ಅಣೆಕಟ್ಟನ್ನ ಕಟ್ಟಿ ಮುಗಿಸುವಂತಹ ಜವಾಬ್ದಾರಿಯನ್ನ ನೀಡಿತು. ಸರ್ ಎಂ ವಿಶ್ವೇಶ್ವರಯ್ಯನವರ ನೇತೃತ್ವದಲ್ಲಿ ತುಂಗಭದ್ರಾ ಡ್ಯಾಮ್ ನಿರ್ಮಾಣ ಕಾರ್ಯ ಭರದಿಂದ ಸಾಕ್ತು. ಗೆಳೆಯರೆ, ಈ ಡ್ಯಾಮ್ ಅನ್ನ ನಿರ್ಮಾಣ ಮಾಡುವಾಗ ಭಾರತದ ಬಳಿ ಯಾವುದೇ ಅತ್ಯಾಧುನಿಕ ಯಂತ್ರಗಳು ಕೂಡ ಇರಲಿಲ್ಲ. ಹೀಗಾಗಿ 2449 ಮೀಟರ್ ಉದ್ದದ ಕಾಲುವೆಗಳನ್ನ ನಿರ್ಮಾಣ ಮಾಡೋಕೆ ಮಾನವ ಶಕ್ತಿಯನ್ನೇ ಬಳಸಿಕೊಳ್ಳಲಾಯಿತು. ಅಲ್ಲದೆ ಈ ಅಣೆಕಟ್ಟು ನಿರ್ಮಾಣದಿಂದಾಗಿ 90 ಹಳ್ಳಿಗಳು ಮುಳುಗಿ ಹೋದ್ವು. ಸುಮಾರು 55,000ಕ್ಕಿಂತಲೂ ಹೆಚ್ಚು ಜನರನ್ನ ಸ್ಥಳಾಂತರಿಸಲಾಯಿತು. ಅಂತೂ ಅನೇಕ ಕಷ್ಟಕರವಾದ ಸವಾಲುಗಳನ್ನ ಎದುರಿಸಿ ತಯಾರಾದಂತಹ ತುಂಗಭದ್ರಾ ಡ್ಯಾಮ್ ಅಲ್ಲಿ 1956ರಲ್ಲಿ ಮೊದಲ ಬಾರಿಗೆ ನೀರನ್ನ ಹರಿಸಲಾಯಿತು. ತುಂಗಭದ್ರಾ ಡ್ಯಾಂನಲ್ಲಿ ಎರಡು ನಾಲೆಗಳಿದ್ದು, ಒಂದು ನಾಲೆ ಬಳ್ಳಾರಿ ಹಾಗೂ ಆಂಧ್ರ ಪ್ರದೇಶದ ಕಡೆಗೆ ಹರಿದ್ರೆ ಇನ್ನೊಂದು ನಾಲೆ ಹೈದರಾಬಾದ್ ಕಡೆ ಹರಿಯುತ್ತೆ. ಈ ಅಣೆಕಟ್ಟಿನ ನಿರ್ಮಾಣದಿಂದ ಕರ್ನಾಟಕದ ಬಳ್ಳಾರಿ, ಕೊಪ್ಪಳ, ಹೊಸಪೇಟೆ, ರಾಯಚೂರು, ಸಿಂಧನೂರು, ಗಂಗಾವತಿ, ಸಿರಗುಪ್ಪ, ಮುನಿರಾಬಾದ್ ಸೇರಿದಂತೆ ಹಲವಾರು ಸ್ಥಳಗಳಿಗೆ ವರ್ಷಪೂರ್ತಿ ನೀರಿನ ಸರಬರಾಜಾಗುತ್ತೆ. ಅಲ್ಲದೆ ಆಂಧ್ರ ಪ್ರದೇಶದ ಕರ್ನೂಲ್, ಅನಂತಪುರ, ಮೆಹಬೂಬ್ ನಗರಗಳಿಗೂ ತುಂಗಭದ್ರಾ ಅಣೆಕಟ್ಟಿನ ನೀರು ಹರಿದು ಹೋಗುತ್ತಿದೆ. ತುಂಗಭದ್ರಾ ಡ್ಯಾಂ ನೀರಿನಿಂದಾಗಿ ಇಂದು 16 ಲಕ್ಷ ಎಕರೆ ಪ್ರದೇಶದಲ್ಲಿ ಬೆಳೆಯನ್ನ ಬೆಳೆಯಲಾಗ್ತಾ ಇದೆ. ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ವಾಸವಾಗಿರುವ ಸುಮಾರು 1 ಕೋಟಿಗೂ ಅಧಿಕ ಜನರು ತುಂಗಭದ್ರಾ ನದಿಯ ಅಣೆಕಟ್ಟಿನ ನೀರನ್ನ ಕುಡಿದು ಬದುಕ್ತಾ ಇದ್ದಾರೆ.